ಎಸ್ ಎಸ್ ಎಲ್ ಸಿ ಫಲಿತಾಂಶ ಸುಧಾರಣೆ ಕಾರ್ಯಾಗಾರ ವಿದ್ಯಾರ್ಥಿಗಳಿಗೆ ಆತ್ಮವಿಶ್ವಾಸ ತುಂಬಿದ ಶಿಕ್ಷಣ ತಜ್ಞರು. ಕಲಬುರಗಿ ಜಿಲ್ಲಾ ಆಳಂದ ತಾಲೂಕಿನ ಕೊರಳ್ಳಿ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿ ಫಲಿತಾಂಶ ಸುಧಾರಣೆಗಾಗಿ ಕಾರ್ಯಾಗಾರ ಸರಣಿ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಗುರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಇಂದಿನ ಸರ್ಕಾರಿ ಶಾಲೆಗಳು ಯಾವುದೇ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ. ಇದರ ಸದುಪಯೋಗವನ್ನ ಬಡ ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಸುಮಾರು ಎರಡು ದಶಕಗಳ ಹಿಂದೆ ನಾವೆಲ್ಲರೂ ಸರ್ಕಾರಿ ಶಾಲೆಗಳಲ್ಲಿ ಕಲಿತು ದೊಡ್ಡ ದೊಡ್ಡ ಹುದ್ದೆ ಗಳಿಸಿಕೊಂಡಿದ್ದು ಎಷ್ಟೋ ಅಂತಾರಾಷ್ಟ್ರೀಯ ಕಂಪನಿಗಳ ಮಾಲೀಕರಾಗಿದ್ದಾರೆ. ಈಗ ಮಾತ್ರ ಸರ್ಕಾರಿ ಶಾಲೆಗಳ ಬಗ್ಗೆ ತಾತ್ಸಾರ ಭಾವನೆ ಮೂಡುತ್ತಿದೆ. ಅದು ಹಾಗಾಗದಂತೆ ನೋಡಿಕೊಂಡು ಸ್ವಸ್ಥ ಸಮಾಜ ನಿರ್ಮಾಣ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ಸಲಹೆ ನೀಡಿದರು.
ಕೂತಿಂದ ನಮ್ಗೆ ಓದಿಸ್ತಿದ್ರು. ಅಂದ್ರೆ ಅಷ್ಟು ಕನಿಷ್ಠ ಸೌಲಭ್ಯಗಳು ಇರ್ತದ್ವಿ, ಸಫಿಷಿಯೆಂಟ್ ಆಗಿ ಶಾಲಾ ಕೋಣೆಗಳು ಕೂಡ ಇರ್ತಾ ಇರಲಿಲ್ಲ. ಆದರೆ ಇವತ್ತು ತಾವು ಇಂಥ ವ್ಯವಸ್ಥೆ ಏನು ನೋಡ್ತೀವಿ ಅಂದ್ರೆ ಎಸ್ ಬಿ ಆರು ಮತ್ತು ಮಾಣಿಕ್ ಪ್ರಭು ಇಷ್ಟು ವಸತಿ ಶಾಲೆಗಳು ಕೂಡ ಹೊರಗೆ ಪ್ರೈವೇಟ್ ಕೂಡ ಇರಲಿಲ್ಲ ಅವಾಗ. ಅಲ್ಲಿ ಎಲ್ಲೋ ಒಂದು ಎರಡು ಮೂರು ಕಡೆ ಮಾತ್ರ ಇಷ್ಟು ಸುಸಜ್ಜಿತವಾದ ವ್ಯವಸ್ಥೆ, ಕಟ್ಟಡ, ಸುಸಜ್ಜಿತವಾದ ಶಿಕ್ಷಣ ನಾವು ನೋಡ್ತಾ ಇದ್ವಿ. ಆದ್ರೆ ಇವತ್ತು ಅವೆಲ್ಲ ಯಾವ ಎಸ್ ಬಿ ಆರು ಮತ್ತು ಯಾವ ಇವತ್ತು ಹುಮನಾಬಾದಲ್ಲಿ ಮಾಣಿಕ್ ಪ್ರಭು ಎಲ್ಲ ನೋಡ್ತೀವಿ, ಅದೆಲ್ಲದಕ್ಕಿಂತಲೂ ಕಡಿಮೆ ಇಲ್ದಂಗೆ ಇವತ್ತು ಸರ್ಕಾರ ತಮ್ಮನ ಎಲ್ಲ.
ಕ್ಷೇತ್ರ ಶಿಕ್ಷಣಾಧಿಕಾರಿ ವಿ ರಂಗಸ್ವಾಮಿ ಶೆಟ್ಟಿ ಮಾತನಾಡಿ, ಪರೀಕ್ಷೆಯ ಭಯ ಹೋಗಲಾಡಿಸಲು ಪ್ರಾರಂಭದಿಂದಲೇ ಇಂತಹ ಕಾರ್ಯಾಗಾರಗಳು ಸಹಾಯಕವಾಗುತ್ತವೆ. ಇದರಿಂದ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತದೆ ಎಂದು ಅಭಿಪ್ರಾಯಪಟ್ಟರು. ಶಿಕ್ಷಕರಿಗೆ ತರಬೇತಿ ಕಾರ್ಯಾಗಾರಗಳನ್ನು ಏರ್ಪಡಿಸಿದ್ರು ಕೌಶಲ್ಯಗಳ ಬಗ್ಗೆ ವಿವರವಾಗಿ ತಿಳಿಸಿ ಹೇಳಿದ್ರು. ಸರ್ಕಾರಿ ಪ್ರೌಢಶಾಲೆಯ ಫಲಿತಾಂಶಗಳು ನಿರೀಕ್ಷಿತ ಪ್ರಮಾಣದಲ್ಲಿ ಏರಿಕೆಯಾಗಿಲ್ಲ ಎಂದರು.
ಹೊರತಾಗಿ ನಾವು ಜನವರಿ, ಫೆಬ್ರವರಿ, ಮಾರ್ಚ್ ಬಂತು ಅಂತ ಹೇಳಿದ್ರೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ, ಎಸ್ ಎಸ್ ಎಲ್ ಸಿ ಪರೀಕ್ಷೆ, ಎಸ್ ಎಸ್ ಎಲ್ ಸಿ ಪರೀಕ್ಷೆ ಅಂತೇಳಿ ಎಲ್ಲೆಂದರೆ ಅಲ್ಲಿ ಗೋಂಗ್ತಾ ಇರ್ತೀವಿ. ಆದರೆ ಪ್ರಾರಂಭದಿಂದಲೇ ಇದಕ್ಕೆ ಒಂದು ಒಳ್ಳೆಯ ಮುಹೂರ್ತವನ್ನು ಫಿಕ್ಸ್ ಮಾಡಿ ಪ್ರಾರಂಭದಿಂದಲೇ ಮಕ್ಕಳನ್ನ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ತಯಾರು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಈ ಹಂತದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಚಾರ. ಹಾಗಾಗಿ ಇಲಾಖೆಯ ಪರವಾಗಿ ಎಲ್ಲರನ್ನೂ ಅಭಿನಂದಿಸ್ತೇನೆ.
ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಜೀವನದಲ್ಲಿ ಒಂದು ಪ್ರಮುಖವಾದಂತಹ ಘಟ್ಟ. ಯಾಕೆ ಇದು ತನ್ನ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ? ಯಾವ ಪರಿ
ರಾಜ್ಯ ಸಂಪನ್ಮೂಲ ಶಿಕ್ಷಕರು ಹಾಗೂ ಎಂಡಿಆರ್ಎಸ್ನ ಪ್ರಾಚಾರ್ಯರಾದ ಅಣವೀರ್ ಹರಸೂರಕನವರು ವಿದ್ಯಾರ್ಥಿಗಳಿಗೆ ಗುರಿ, ದೃಢ ನಂಬಿಕೆ ಹಾಗೂ ಶ್ರಮದಿಂದ ಮಾತ್ರ ಯಶಸ್ಸು ಸಾಧ್ಯ ಎಂದು ತಿಳಿಸಿ, ದಿನಕ್ಕೆ ಕನಿಷ್ಠ ಆರು ಗಂಟೆ ಓದುವ ಅಭ್ಯಾಸ ಬೆಳೆಸಿಕೊಂಡರೆ ಜೀವನದಲ್ಲಿ ಏನನ್ನಾದರೂ ಸಾಧಿಸಬಹುದು ಎಂದರು.
ಒಂದು ಹೆಂಗೆ ಮಣ್ಣದ ಅದು ಬಿಸಾಕ್ತಾ ಬಿಸಾಕ್ತಾ ಹೋದ. ಕೊನೆಗೆ ಹೋಗುವಾಗ ಒಂದು ನೂರು ನೂರಿಪ್ಪತ್ತೈದು ಉಂಡೆಗಳಿತ್ತು. ಕೊನೆಗೆ ಒಂದು ನಾಲ್ಕು ಉಂಡೆಗಳು ಉಳಿದು. ಇನ್ನೇನು ಮುಂದೆ ಹೋಗಿ ಬಿಸಾಕ್ಬೇಕಂತಿರ್ತಾನೆ, ಅದರಂದು ಒಂದು ಉಂಡೆ ಕೆಳಗೆ ಬೀಳುತ್ತೆ. ಮಣ್ಣಿನ ಉಂಡೆ ಏನಾಗ್ತದ, ಕೆಳಗೆ ಬಿದ್ದುಬಿಡ್ತದ. ಕೆಳಗೆ ಬಿದ್ದಾಗ ಆ ಇದರಲ್ಲಿ ಒಂದು ಉಜ್ವಲವಾದಂಥ ಒಂದು ಬೆಳಕು ಬಂದ್ಬಿಡ್ತದೆ. ಆ ಬೆಳಕು ಬಂದಾಗ ನೋಡ್ತಾನೆ, ಏನದ ಅಂತ ನೋಡಿದ್ರ ಏನಿರ್ತದ? ವಜ್ರ ಇರುತ್ತೆ. ಪಶ್ಚಾತ್ತಾಪ ಪಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನನ್ನ ಕೈಯಲ್ಲಿ ನೂರ ಇಪ್ಪತ್ತೈದು ಉಂಡೆಗಳಿತ್ತು, ಇದ್ರ ಒಳಗ ವಜ್ರ ಅದಾವ, ವಜ್ರಗಳಿಗೆ ನಾನು ಬಿಸಾಡ್ನಲ್ಲ ಅಂತ ಪಶ್ಚಾತ್ತಾಪ ಪಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವಾಗ ಏನು ಮಾಡ್ತಾನೆ, ಅವ್ನು ನಾಲ್ಕನ್ನೇ ಇಟ್ಕೋತಾನೆ. ಯಾಕಂದ್ರೆ ನೂರ ಇಪ್ಪತ್ತೈದು ವಜ್ರ ಇದ್ರ ಅಗರ್ಭ ಶ್ರೀಮಂತ ಆಗ್ತಿದ್ದ. ಆದರೆ ಅವನಿಗೆ ಅದ್ರ ಪರಿಜ್ಞಾನನೇ ಇರಲಿಲ್ಲ, ಅದ್ರ ಜ್ಞಾನನೇ ಇರಲಿಲ್ಲ. ಏನೋ ಮಣ್ಣೈತೆ ಅಂತೇಳಿ ಬಿಸಾ.
ಕಾರ್ಯಕ್ರಮದ ಸಂಚಾಲಕರಾದ ಸಂತೋಷ್ ಕುಮಾರ್ ಖಾನಾಪುರೆ ಅವರು, ಶಿಕ್ಷಕರು ಯಾವಾಗ ಬೇಕಾದರೂ ಬೋಧಿಸಲು ಸಿದ್ಧರಿದ್ದಾರೆ, ಆದರೆ ವಿದ್ಯಾರ್ಥಿಗಳಲ್ಲೂ ಓದಲು ಸಿದ್ಧತೆ ಇದ್ರೆ ಮಾತ್ರ ಉತ್ತಮ ಫಲಿತಾಂಶ ಸಾಧ್ಯ ಎಂದು ಕರೆ ನೀಡಿದರು.
ಕೆ ಕೆ ಆರ್ ಡಿ ಅವರು ಕರೆದ್ರು, ಏ ಭಾಳ ಚೆನ್ನಾಗಿ ಇರ್ತದೆ, ನಾವು ಡಿಸೆಂಬರ್ದಾಗ ಟೇಕ್ ಆಫ್ ಮಾಡ್ತೀವಿ, ಕಂಟಿನ್ಯೂ ಮಾಡಿ ಕಂಟಿನ್ಯೂ ಮಾಡ್ತೇವೆ. ಬಟ್ ಉತ್ಸಾಹ ಯಾರಲ್ಲಿ ಇರಬೇಕು? ಮಕ್ಕಳಲ್ಲಿ ಇರಬೇಕು. ಶಿಕ್ಷಕರೆಲ್ಲರೂ ರೆಡಿ ಇದ್ದೇವೆ. ನಮ್ಮ ಹರ್ಷ ಸರ್ ಇದಾರ, ಎಲ್ಲರೂ ರೆಡಿ ಅದ. ಒಂದು ದೊಡ್ಡ ಕಾಲೇಜಿನ ಪ್ರೊಫೆಸರ್ ಬಂದರು, ಅಗಾಧ ನೇತಾಜಿ, ಅವ್ರು ಬಂದು ಮ್ಯಾಥ್ಸ್ ಪಾಠ ಮಾಡ್ಯಾರ, ನಮಗೆ ಗೊತ್ತಿಲ್ಲ. ಬುಸ್ನೂರ್ಕ ಬಿಶಾ ಕಾಲೇಜ್ ಮಾಲಕರು ಬಂದು ಪಾಠ ಮಾಡ್ಯಾರ. ದೊಡ್ಡ ಬುಳ್ಳ ಸಫರ್ ಬಂದು ಪಾಠ ಮಾಡ್ಯಾರ ಸೋಷಲ್. ಅವರೆಲ್ಲ ರೆಡಿ ಅದ. ಎಸ್ ಬಿ ಆರ್ದವ್ರು ಬರ್ತಾರ, ಕೊಪ್ಪಳದವ್ರು ಫೋನ್ ಮಾಡ್ರ, ನಾ ಬರ್ತೀನಣ್ಣ ಅಂತ. ಮೈಸೂರಿಂದ ಫೋನ್ಗಳು ಮೆಸೇಜ್ಗಳು ಬರ್ತಾವ, ಬೆಂಗಳೂರಿಂದ ಬರ್ತಾವ, ಧಾರವಾಡ ಕ್ವಶನ್ ಪೇಪರ್ ಕಾರ್ಯಾಗಾರದಾಗ ಇದ್ದಂತ ನನ್ನ ಮಿತ್ರರು ಬರ್ತಾರೆ, ಫೋನ್ ಮಾಡ್ತಾರ, ಅಣ್ಣ ವರ್ಕ್ಶಾಪ್ ಮಾಡ ಮೊದಲು. ಯಾಕ ಕ್ವಶನ್ ಪೇಪರ್ ವರ್ಕ್ಶಾಪ್ ಇರ್ತದೆ ಡಿಸೆಂಬರ್ದಾಗ.
ಈ ಸಂದರ್ಭದಲ್ಲಿ ಪ್ರೌಢಶಾಲಾ ಮುಖ್ಯ ಗುರುಗಳಾದ ಸಂಘದ ತಾಲೂಕು ಅಧ್ಯಕ್ಷ ಮರೆಪ್ಪ ಬಡಿಗೇರ್, ಸಂಜಯ್ ಪಾಟೀಲ್, ಸತೀಶ್ ಸನ್ಮುಖ ಹಾಗೂ ಅನೇಕ ಶಿಕ್ಷಕರು, ಶಿಕ್ಷಣ ಪ್ರೇಮಿಗಳು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು. ನಂತರ ಐದು ಶಾಲೆಗಳ ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನಿಂಬರ್ಗ ಅರಿವು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಹಾಗೂ ಗಣಿತಜ್ಞ ಶಿವಕುಮಾರ್ ಮಾಳಗಿ ಗಣಿತ ವಿಷಯದಲ್ಲಿ ಹೆಚ್ಚು ಅಂಕ ಗಳಿಸಲು ಅನುಸರಿಸಬೇಕಾದ ಕಲಿಕಾ ತರಬೇತಿ ನೀಡಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಂತೋಷ್ ದೊಡ್ಮನಿ ವಹಿಸಿದ್ರು. ಸಂಚಾಲಕರಾಗಿ ಸಂತೋಷ್ ಜವಳಿ, ಸಹ ಸಂಚಾಲಕರಾಗಿ ರಾಜಶೇಖರ್ ಎಸ್ ತಲಾರಿ ನಿರ್ವಹಿಸಿದ್ರು. ಅನಿಲ್ ಹಮನಾಬಾದ್, ಚಂದ್ರಪ್ಪ ಸರ್, ಶೇಖರ ದುತ್ತರಗಾಂವ್ ಸೇರಿದಂತೆ ವಿವಿಧ ಪ್ರೌಢಶಾಲೆಗಳ ಪ್ರಾಚಾರ್ಯರು, ಮುಖ್ಯ ಗುರುಗಳು, ಶಿಕ್ಷಕರು ಭಾಗವಹಿಸಿದ್ರು.